ಮೇಡಮ್ ಆರು ಸಾವಿರದ ಮುನ್ನೂರು ರೂಪಾಯಿ ಇದೆ ಮೇಡಮ್.
ಹಾಂ ಸರ್.
ಡಿಸ್ಕೌಂಟ್ ಆಗಿ total Twenty six cases ಇದೆ.
okay. ಹಾಂ sir.
Okay madam, U P I ಎಲ್ಲ?
ಹಾಂ, ಯು ಪಿ I ಮಾಡಿಬಿಡ್ತೀನಿ ಸರ್.
ಸರಿ, ಈ ಕಡೆ ಈ ಕಡೆ.
ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಈ ಹಿಂದೆನೇ ನಾನು ತಿಳಿಸಿರೋ ಹಾಗೆ ಹಾಗೆ ಸರ್ಕಾರದಿಂದ ನೋಟಿಫಿಕೇಶನ್ ಬಂದಂತೆ ಈ ಸಂಚಾರಿ ನಿಯಮ ಉಲ್ಲಂಘಿಸಿರೋರಿಗೆ ಏನೆಲ್ಲ ಫೈನ್ ಬಿದ್ದಿತ್ತು ಆ ಒಂದು ಫೈನಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ಇದು ಮೂರನೇ ಬಾರಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕೊಟ್ಟಿದ್ರು, ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ಫೈನ್ಗಳಿದೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ರು. ಈಗ ನಾಳೆ ಲಾಸ್ಟ್ ಡೇಟ್ ಇದೆ. ಸದ್ಯಕ್ಕೆ ಈಗ ನಮ್ಮ ಮನೆಯಲ್ಲಿರುವಂತಹ ಬ್ಯಾಲೆನ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡಲಿಕ್ಕೆ ಅಂತ ಬಂದಿದ್ದೀವಿ. ಬನ್ನಿ ಕ್ಲಿಯರ್ ಮಾಡೋಣ. ಹಾಗೆ ನಾಳೆ ಲಾಸ್ಟ್ ಡೇಟ್ ಆಲ್ರೆಡಿ ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ದಾರೆ. ಸೊ ಯಾರ್ದೆಲ್ಲ ಬ್ಯಾಲೆನ್ಸ್ ಇದೆ ಎಲ್ಲರೂ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ಜೊತೆಗೆ ಏನು ಕಟ್ಟಲಿಕ್ಕೆ ಕ್ಯಾಶಲ್ಲೇ ಕಟ್ಟಬೇಕಾ ಅಥವಾ ಆನ್ಲೈನ್ ಪೇಮೆಂಟ್ ಇದೆಯಾ ಅದೆಲ್ಲವನ್ನು ಕೂಡ ಮಾಹಿತಿಯನ್ನು ತಗೊಳ್ಳೋಣ. ಬನ್ನಿ ಇವಾಗ ನಮ್ಮ ಒಂದು ಗಾಡಿಗಳದ್ದೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ.
ಹಾಂ, ಅಷ್ಟೇ ಮೇಡಮ್.
ಸರ್, ಇದು ಕ್ಯಾಶ್ ಮಾತ್ರನಾ ಆನ್ಲೈನ್ ಪೇಮೆಂಟ್ ಇದೆಯಾ ಸರ್?
ಎರಡೂ ಇದೆ ಮೇಡಮ್.
ಎರಡೂ ಇದೆ.
ಎಷ್ಟು ಮೇಡಮ್?
ಕ್ಯಾಶ್ ಮಾತ್ರ ಅಲ್ಲ, ಆನ್ಲೈನ್ ಪೇಮೆಂಟು ಕೂಡ ಇದೆ. ಸೊ ಕ್ಯಾಶ್ಗೇನು ಚಿಲ್ಲರೆ ಆ ಥರ ಏನು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ಇನ್ನು ನೀವು ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಒಂದು ಗಾಡಿ ಮೇಲೆ ಫೈನ್ ಇದೆಯೋ, ಅಂದರೆ ಯಾವುದೇ ವೆಹಿಕಲ್ ಆಗಿರ್ಬೋದು, ಫೈನ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಅದು ಬಂದು ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟ್ದೇ ಲಿಂಕ್ ಆಗಿರುತ್ತೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮ್ಮ ಒಂದು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರನ್ನು ಕೊಡಿ, ಟೈಪ್ ಮಾಡಿ. ಆ ನಂತರ ಇಲ್ಲಿ ಕೆಳಗಡೆ ಬಂದು ಒಂದು ಟೆಕ್ಸ್ಟ್ ವೆರಿಫಿಕೇಷನ್ ಇರುತ್ತೆ, ಅಲ್ಲಿ ಮೇಲೆ ಏನು ತೋರಿಸುತ್ತೋ ಅದನ್ನೇ ನೀವು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಇಲ್ಲಿ ಸರ್ಚ್ ಅಂತ ಇದೆಯಲ್ಲ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಒಂದು ಗಾಡಿ ನಂಬರ್ನಲ್ಲಿ ಇರುವಂತಹ ಎಲ್ಲ ವೈಲೇಷನ್ಗಳು, ಏನೇನು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡದೇ ಫೈನ್ ಬಿದ್ದಿದೆಯೋ ಎಲ್ಲವೂ ಕೂಡ ನಿಮಗೆ ಇಲ್ಲಿ ತೋರಿಸ್ತಾ ಬರುತ್ತೆ. ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಫೈನ್ ಇದ್ದರೆ ನೀವು ಹೋಗಿ ಹತ್ತಿರದ ಒಂದು ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟ್, ಅಂದರೆ ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲಿ ಹೋಗಿ ಕೂಡ ಕಟ್ಬೋದು. ಇಲ್ಲಾಂದರೆ ಅಲ್ಲಲ್ಲಿ ಟ್ರಾಫಿಕ್ ಪೊಲೀಸ್ಗಳು ಫೈನ್ ಕಟ್ಟಿಸ್ಕೋತಾರೆ ನೋಡಿ, ಅವ್ರ ಹತ್ರ ಕೂಡ ನೀವು ಫೈನನ್ನು ಕಟ್ಬೋದಾಗಿದೆ. ಇದು ಬಂದು ಮುಂಚೆ ಎಲ್ಲ ಆನ್ಲೈನ್ ಪೇಮೆಂಟನ್ನು ಕೂಡ ಮಾಡ್ಬೋದಿತ್ತು, ಈಗಲೂ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಆದರೆ ಇಲ್ಲಿ ತಗೋತಾ ಇಲ್ಲ. ನಾನು ಏನು ತೋರಿಸ್ದೆ ವೆಬ್ಸೈಟು ಇದರಲ್ಲಿ ತಗೋತಾ ಇಲ್ಲ. ಆ್ಯಕ್ಚುಲಿ ಇಲ್ಲಿ ಓನರ್ ನೇಮನ್ನು ಕೇಳ್ತಾ ಇದೆ. ಓನರ್ ನೇಮನ್ನು ಇಲ್ಲಿ ಕೊಡೋದಕ್ಕೆ ಯಾವುದೇ ರೀತಿಯಾದಂತಹ ಆಪ್ಷನ್ ಎಲ್ಲೂ ಇಲ್ಲ, ಏನೂ ಕೊಟ್ಟಿಲ್ಲ ಇಲ್ಲಿ ಆಪ್ಷನ್ನು. ಸೊ ಅದರಿಂದ ತಗೋತಾ ಇಲ್ಲ. ಇನ್ನು ಕರ್ನಾಟಕ ಸ್ಟೇಟ್ ಪೊಲೀಸ್ ವೆಬ್ಸೈ ಇದು ಅಪ್ಲಿಕೇಶನ್ ಇದೆ, ಅಲ್ಲೂ ಕೂಡ ನಾವು ಫೈನನ್ನು ಕಟ್ಬೋದು ಆನ್ಲೈನಲ್ಲೇ. ಆದರೆ ಅಲ್ಲಿಯೂ ಕೂಡ ಕೆಲವೊಂದು ಗಾಡಿ ನಂಬರ್ಗಳಿಗೆ ಟ್ರಾಫಿಕ್ ಫೈನ್ ಇದ್ರೂ ಕೂಡ ಅಲ್ಲಿ ಇಲ್ಲ ಅಂತ ತೋರಿಸ್ತಾ ಇದೆ. ಆ ಕಾರಣಕ್ಕೋಸ್ಕರ ಅಪ್ಲಿಕೇಶನ್ನಲ್ಲಿ ಕಟ್ಟೋದಕ್ಕಿಂತ ನೇರವಾಗಿ ಹೋಗಿ ಹತ್ತಿರದ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಕಟ್ಟಬಹುದಾಗಿದೆ. ಬನ್ನಿ ಇವಾಗ ಟ್ರಾಫಿಕ್ ಫೈನ್ ಅಲ್ಲಿ ಟ್ರಾಫಿಕ್ ಪೊಲೀಸ್ ಹತ್ರ ಕಟ್ಟೋದಾದರೆ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ತಿಳಿಸ್ತೀನಿ. ಹಾಗೆ ಹೇಗೆ ಪೇಮೆಂಟ್ ಅಂದರೆ ನಮ್ಮ ಗಾಡಿಗಳದೆಲ್ಲ ಎಷ್ಟು ಅಮೌಂಟ್ ಬಂದಿದೆ ಅಂತ ಕೂಡ ಚೆಕ್ ಮಾಡೋಣ.
Madam ಹೇಳಿ.
Sir, K A zero nine
ಹಾಂ ಹ್ಞೂ
H A eight zero six zero.
ಸುಮತಿ ಅಂತ ಮೇಡಮ್.
ಹಾಂ ಸರ್.
ಅಮ್ಮ, ಗಾಡಿ ಸೈಡ್ ಹಾಕೊಳ್ಳಿ ಅಮ್ಮ. ಮೇಡಮ್, ಆರು ಸಾವಿರದ ಮುನ್ನೂರು ರೂಪಾಯಿ ಇದೆ ಮೇಡಮ್.
ಹಾಂ ಸರ್.
ಡಿಸ್ಕೌಂಟ್ ಆಗಿ total Twenty six cases ಇದೆ.
okay. ಹಾಂ sir.
Okay madam, U P I ಅಲ್ಲ?
ಹಾಂ, ಯು ಪಿ ಐ ಮಾಡಿಬಿಡ್ತೀನಿ ಸರ್.
ಸರಿ, ಈ ಕಡೆ ಈ ಕಡೆ ಲೈನ್ ಬನ್ನಿ ಸರ್. ನೀವೇ ಲೈನ್ ಮಾಡ್ಕೊಬೇಕು ದಯವಿಟ್ಟು. ಲೈನ್ ನೀವೇ ಮಾಡ್ಕೊಂಬಿಡಿ.
ನೀವು ಅಲ್ಲಿ ಎರಡು ಕಡೆ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದೀರಲ್ಲ ಸರ್ ನೀವು.
ಹೇಳಿ.
ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ, ಗನ್ ಹೌಸ್ ಹತ್ರ ಎಲ್ಲ ಇಲ್ವೇ ಇಲ್ಲ, ಅದು ಬರೀ ಬಾಕ್ಸ್ ಐತೆ ಅಷ್ಟೇ.
ತಗೋತೀವಿ ಸರ್. ಮೇಡಮ್, ನಂಬರ್ ಕರೆಕ್ಟ್ ಇದೆ ಅಲ್ವಾ? K zero nine
Sumathi ಅಂತ ಹೆಸರು ಬಂತಾ sir?
K zero H eight zero six zero.
ಹಾಂ ಸರ್, ಸರಿ ಇದೆ.
Sumathi ಅಲ್ಲ ಮೇಡಮ್?
ಹಾಂ ಸರ್.
ಮೊಬೈಲ್ ನಂಬರ್ ಹೇಳಿ.
ಮೊದಲನೇದಾಗಿ ನಿಮ್ಮ ಒಂದು ಗಾಡಿ ನಂಬರನ್ನು ಕೇಳ್ತಾರೆ. ಗಾಡಿ ನಂಬರನ್ನು ಕೊಟ್ಟರೆ ಅಲ್ಲಿ ಎಷ್ಟು ಫೈನ್ ಇದೆ ಅಂತ ಕೂಡ ತಿಳಿಸ್ತಾರೆ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಾಗಿ ಎಷ್ಟು ಕೇಸಸ್ ಇದೆ, ಎಷ್ಟು ಅಮೌಂಟ್ ಕಟ್ಟಬೇಕಂತ ಕೂಡ ತಿಳಿಸ್ತಾರೆ. ತಿಳಿಸಿದ ನಂತರ ಅಲ್ಲಿ ನೀವು ಆನ್ಲೈನ್ ಪೇಮೆಂಟ್ ಆದರೂ ಮಾಡ್ಬೋದು ಅಥವಾ ಕ್ಯಾಶ್ ಆದರೂ ಕೊಡ್ಬೋದು. ಜೊತೆಗೆ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಕೇಳ್ತಾರೆ. ಗಾಡಿ ಓನರ್ದಾದರೂ ಕೊಡ್ಬೋದು, ನಿಮ್ಮದಾದರೂ ಕೊಡ್ಬೋದು. ಆ ಮೊಬೈಲ್ ನಂಬರ್ಗೆ ನೀವು ಬಿಲ್ ಕಟ್ಟಿದಂತಹ, ಅಂದರೆ ಫೈನ್ ಕಟ್ಟಿದಂತಹ ಒಂದು ಮೆಸೇಜ್ ಬರುತ್ತೆ. ಸೊ ಆ ಮೆಸೇಜ್ ಇಟ್ಕೊಂಡ್ರೆ ಒಳ್ಳೆಯದು, ಏನು ತೊಂದರೆ ಇಲ್ಲ. ಸೊ ನಂಬರನ್ನು ಕೊಟ್ಟು ನೀವು ಮೆಸೇಜಸನ್ನು ಅಲ್ಲಿ ಬರೋ ಥರ ಮಾಡ್ಕೋಬಹುದಾಗಿದೆ. ಆನಂತರ ಯು ಪಿ ಐ ಪೇಮೆಂಟ್ಗೆ ಅಲ್ಲೇ ಒಂದು ಲಿಂಕ್ ಬರುತ್ತೆ. ಜಸ್ಟ್ ನೀವು ಸ್ಕ್ಯಾನ್ ಮಾಡಿದ್ರೆ ಸಾಕು. ಫೋನ್ಪೇ, ಗೂಗಲ್ ಪೇ ಅದರಲ್ಲಾದರೂ ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ನಿಮಗೆ ಪೇಮೆಂಟು ಸಕ್ಸಸ್ ಆಗುತ್ತೆ.
ಆನ್ಲೈನ್ ಪೇಮೆಂಟ್ ಆಗ್ತೀರಾ?
ಮೇಡಮ್, ಟೂ ಫಿಫ್ಟಿ ಇದೆ ಇದು.
ಹಾಂ ಸರ್.
ನೇ ಮೇಡಮ್? ರಮ್ಯಾ ಅಲ್ಲ?
ರಮ್ಯಕುಮಾರಿ ಎಚ್ ಎಸ್.
ಹಾಂ,
ಹಾಂ, ರಮ್ಯಾ ಅಂತ, ರಮ್ಯಕುಮಾರಿ ಎಚ್ ಎಸ್ ಅಂತ ಬರುತ್ತೆ. ರಮ್ಯಾ ಅಂತ ಹಾಕೊಳ್ಳಿ.
ಮೊಬೈಲ್ ನಂಬರ್ ಹೇಳಿ.
ಆಗಿದೆ sir.
Received payment of I N R two hundred fifty point zero. Thank you.
ಹೇಳಿ madam.
K A zero nine H F.
ಹಾಂ.
Thank you sir. So ಇವಾಗ ನಾವೇನು ಇಲ್ಲಿ ಬೂತ್ಗಳಲ್ಲಿ ಕಟ್ತಾ ಇದ್ದೀವಿ, ಇದು ಬಂದು ಸಿಟಿ ಲಿಮಿಟ್ಸಲ್ಲಿ ಮಾತ್ರ. ಸಿಟಿ ಲಿಮಿಟ್ಸಲ್ಲಿ ಏನು ಟ್ರಾಫಿಕ್ ವೈಲೇಷನ್ ಆಗಿರುತ್ತೆ ಅದು ಮಾತ್ರ ಕಟ್ಟಿಸ್ಕೋತಾ ಇದ್ದಾರಂತೆ. ನಾವು ಏನಾದರೂ ಔಟ್ಸೈಡ್ ತಾಲೂಕ್ ಲೆವೆಲಲ್ಲಿ ಏನಾದರೂ ಕಟ್ಟಬೇಕಂದ್ರೆ ಇಲ್ಲಿ ಎಸ್ ಪಿ ಆಫೀಸ್ಗೆ ಹೋಗಬೇಕು ಅಂತ ಹೇಳಿದ್ರು. ಅಲ್ಲೊಂದು ಏನು ಇದೇ ರೀತಿ ಕೌಂಟ್ರ್ ಹಾಕೊಂಡಿದ್ದಾರೆ ಅಂತ ಕಾಣುತ್ತೆ.
ಆನ್ಲೈನಲ್ಲಿ ಪೇಮೆಂಟ್ ಮುಂಚೆ ಎಲ್ಲ ತಗೊಳ್ತಾ ಇತ್ತು, ಇವಾಗ ಅದು ರೀಡೈರೆಕ್ಟ್ ಆಗ್ತಾ ಇಲ್ಲ. ಆ್ಯಕ್ಚುಲಿ ಬೇರೆ ಒಂದು ಏನು ಪೇ ಮಾಡ್ತೀವಲ್ಲ ಅದಕ್ಕೊಂದು ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗಬೇಕಾಗಿತ್ತು, ಬಟ್ ಆಗ್ತಾಯಿಲ್ಲ. ಆ ಕಾರಣಕ್ಕೋಸ್ಕರ ನಿಮ್ಮ ಒಂದು ಹತ್ತಿರದ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೇ ಮಾಡ್ಕೊಳ್ಳಿ. ಸೊ ಕಂಪ್ಲೀಟ್ ಎಲ್ಲ ಈ ನಾಳೆನೇ ಲಾಸ್ಟ್ ಡೇಟ್ ಇರೋದ್ರಿಂದ ಎಲ್ಲರೂ ಹೋಗಿ ನಿಮ್ಮ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮತ್ತೆ ಇನ್ನು ಎರಡು ವರ್ಷ ಆಗುತ್ತೋ ಮೂರು ವರ್ಷ ಆಗುತ್ತೋ ಕೊಡೋದು. ಸೊ ಇರೋರು ಫೈನ್ನ ಮೊದಲು ಮನೇಲೇ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಆನಂತರ ಫೈನ್ಸ್ ಇರೋರು ಹೋಗಿ ಕ್ಲಿಯರನ್ನು ಮಾಡ್ಕೋಬೋದಾಗಿದೆ.
ಸೊ ನಮ್ಮದು ಕೂಡ ನೆಕ್ಸ್ಟ್ ಯಾವುದೇ ರೀತಿಯಾದಂಥ ವೈಲೇಶ ವೈಲೇಷನ್ ಆಗದೇ ಇರಲಿ, ಟ್ರಾಫಿಕ್ ರೂಲ್ಸ್ ಎಲ್ಲರೂ ಕೂಡ ಫಾಲೋ ಮಾಡೋಣ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.